ಇನ್ನೊಂದು ಕತೆ buddiyakaivada. ಅಶೋಕವನದಲ್ಲಿ ವಾಸವಾಗಿದ್ದ ಚೀಕು ಮೊಲ ಬಹಳ ಪರಿಶ್ರಮಿಯಾಗಿದ್ದ. ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಅವನು ಪಟ್ಟಣಕ್ಕೆ ಹೋದನು. ನಿಶ್ಚಲ ಮತ್ತು ಅವಿರತ ಪ್ರಯತ್ನದಿಂದ ತಾನು ಗುರಿಯನ್ನು ಸಾಧಿಸಿಯೇ ಸಾಧಿಸುವೆನೆಂಬ ವಿಶ್ವಾಸ ಅವನಲ್ಲಿತ್ತು. ಪಟ್ಟಣದಲ್ಲಿ ಚೀಕುವಿಗೆ ಬಹಳ ಪರಿಚಿತನಾದ ಒಬ್ಬ ಛಾಯಾಗ್ರಾಹಕ ಮಿತ್ರನಿದ್ದನು. ಚೀಕು ಅವನೊಂದಿಗೆ ಸಹಾಯಕನಾಗಿ ಕೆಲಸ ಮಾಡತೊಡಗಿದ. ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುವ ಅವನ ಕಾರ್ಯವೈಖರಿಯನ್ನು ಕಂಡು ಆ ಸ್ನೇಹಿತ ಬಹಳ ಸಂತೋಷಗೊಂಡನು. ವ್ಯಾಪಾರಕ್ಕೆ ಬೇಕಾದ ಅನೇಕ ಉಪಾಯಗಳನ್ನು ಹೇಳಿಕೊಟ್ಟನು. ಪಟ್ಟಣದಲ್ಲಿ ಸುಖವಾಗಿಯೇ ಇದ್ದರೂ ಚೀಕು ಅಶೋಕವನದಲ್ಲಿರುವ ತನ್ನ ತಂದೆ ತಾಯಿ, ಗೆಳೆಯರನ್ನು ಮತ್ತು ಸಂಬಂಧಿಕರನ್ನು ಯಾವಾಗಲೂ ನೆನೆಸಿಕೊಂಡು ಬೇಜಾರು ಮಾಡಿಕೊಳ್ಳುತ್ತಿದ್ದ. ಪಟ್ಟಣದಲ್ಲಿ ಪುರುಸೊತ್ತು ಇಲ್ಲದಷ್ಟು ಕೆಲಸವಾದ್ದರಿಂದ ಅವನು ಅಶೋಕವನಕ್ಕೆ ಹೋಗಲು ಅವಕಾಶವೇ ಸಿಗಲಿಲ್ಲ. ಹೀಗೆ ದಿನಗಳು ಉರುಳುತ್ತಿದ್ದವು. ಒಂದು ದಿನ ಚೀಕುವಿನ ತಂದೆ ತಾಯಿಗಳು ತೀರಿ ಹೋದರೆಂದು ಸುದ್ದಿ ತಿಳಿದು ಬಂತು. ಮತ್ತೆ ಕೆಲವು ಗೂಂಡಾಗಳು ಅಕ್ರಮವಾಗಿ ಅಶೋಕವನದಲ್ಲಿ ಇರುವ ಅವನ ಭೂಮಿಯನ್ನು ವಶಪಡಿಸಿಕೊಳ್ಳಲು ಸಂಚು ಹೂಡುತ್ತಿದ್ದಾರೆ ಎಂಬ ವಿಷಯ ತಿಳಿದು ಬಂತು. ಚೀಕು ತನ್ನ ಊರಿಗೆ ಮರಳಿ ತನ್ನ ಭೂಮಿಯನ್ನು ಕಾಪಾಡಿಕೊಳ್ಳಬೇಕೆಂದು ನಿರ್ಧರಿಸಿದನು. ಚೀಕುವಿನ ಮಿತ್ರ ಈ ಮಾತನ್ನು ಕೇಳಿ ಬಹಳ ಸಂತೋಷಗೊಂಡ. ತನ್ನ ನೆನಪಿಗಾಗಿ ಒಂದು ಕ್ಯಾಮರಾವನ್ನು ಉಡುಗೊರೆಯಾಗಿ ಕೊಟ್ಟು ಜೀವನದಲ್ಲಿ ಪ್ರಗತಿ ಹೊಂದು ಎಂದು ಹಾರೈಸಿ ಚೀಕುವನ್ನು ಬೀಳ್ಕೊಟ್ಟ. ಚೀಕು ಹಳ್ಳಿಗೆ ವಾಪಸ್ಸಾದ. ಮುಂದೆ ತನ್ನ ಜಮೀನಿನಲ್ಲಿಯೇ ಬೇಸಾಯ ಮಾಡಬೇಕೆಂದು ನಿರ್ಧರಿಸಿದ. ಜಮೀನು ಸಮತಟ್ಟಾಗಿ ಫಲವತ್ತಾಗಿತ್ತು. ಕುಂತಲ್ ಜಿಂಕೆ ಅವನ ಬಾಲ್ಯದ ಗೆಳೆಯನಾಗಿದ್ದ. ಅವನೂ ಕೆಲಸವಿಲ್ಲದೆ ನಿರುದ್ಯೋಗಿಯಾಗಿದ್ದ. ಚೀಕು ಅವನನ್ನು ತನ್ನ ಜೊತೆ ಕೆಲಸಕ್ಕೆ ಕರೆದ. ಅವನ ಸಹಕಾರದಿಂದ ಜಮೀನಿನಲ್ಲಿ ಬೀಜ ಬಿತ್ತಿ ಸ್ವಲ್ಪ ಭಾಗದಲ್ಲಿ ಹಣ್ಣಿನ ಗಿಡಗಳನ್ನು ನೆಟ್ಟ.
ಅಶೋಕವನದ ವಾಸಿಗಳು ಚೀಕುವಿನ ಪರಿಶ್ರಮವನ್ನು ಕಂಡು ಬಾಯಿ ಮೇಲೆ ಬೆರಳಿಟ್ಟರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತೆ ಚೀಕುವಿನ ಆಕಾರ ಚಿಕ್ಕದಾದರೂ ಅವನು ಇಷ್ಟೊಂದು ಕೆಲಸ ಮಾಡಿದ್ದಾನೆಯೇ ಎಂದು ಆಶ್ಚರ್ಯವಾಗುತ್ತಿತ್ತು. ಚೀಕು ಹಗಲು ರಾತ್ರಿ ಕಷ್ಟಪಟ್ಟಿದ್ದಕ್ಕೆ ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವಂತೆ ಅವನ ಹೊಲದಲ್ಲಿ ಒಳ್ಳೆಯ ಫಸಲು ಬಂತು. ಈ ಸಲ ಅವನ ಹೊಲದಲ್ಲಿ ಕ್ಯಾರೆಟ್ ಸಮೃದ್ಧಿಯಾಗಿ ಬೆಳೆದಿತ್ತು. ಚೀಕುವಿನ ಹೊಲದಲ್ಲಿ ಬೆಳೆದ ಕ್ಯಾರೆಟ್ ಬಹಳ ಸಿಹಿಯಾಗಿತ್ತು. ಒಂದು ದಿನ ಚೀಕು ತುರ್ತು ಕೆಲಸವೆಂದು ಹೊರ ಹೋಗಿದ್ದ. ವಾಪಸ್ಸು ಬಂದವನು ಹಾಗೆಯೇ ಹೊಲದ ಕಡೆ ಹೋದಾಗ ಮೂರು ನಾಲ್ಕು ಪ್ರಾಣಿಗಳು ಹೊಲದಿಂದ ಹೊರಗೆ ಬರುತ್ತಿರುವುದು ಕಂಡಿತು. ಅವರ ಕೈಗಳಲ್ಲಿ ಕ್ಯಾರೆಟ್ಗಳಿದ್ದವು. ಅವರು ಸಂತೋಷದಿಂದ ನಗುತ್ತಾ ಮಾತನಾಡುತ್ತಾ ಕ್ಯಾರೆಟ್ ತಿನ್ನುತ್ತಾ ಹೋಗುತ್ತಿದ್ದರು. ನೀನು ಈಗಲೇ ಕ್ಯಾರೆಟ್ಗಳನ್ನು ಮಾರಾಟ ಮಾಡುವುದಕ್ಕೆ ಪ್ರಾರಂಭಿಸಿದ್ದು ಒಳ್ಳೆಯದಾಯಿತು ಕುಂತಲ್. ಮಾರಾಟ ಮಾಡಿ ಎಷ್ಟು ಹಣ ಬಂದಿದೆ? ಚೀಕು ಹೊಲದಲ್ಲಿ ತನ್ನ ಗೆಳೆಯ ಇರುವುದನ್ನು ಕಂಡು ಅವನ ಬಳಿಗೆ ಹೋಗುತ್ತಾ ಕೇಳಿದ. ದುಡ್ಡಿನ ವಿಷಯಕ್ಕೆ ಹೋದೆ ನೀನು. ಈಗ ನೋಡಿದೆಯಲ್ಲ ಗಿರಾಕಿಗಳನ್ನು, ಅವರು ಗೂಂಡಾಗಳು. ಯಾವ ಗೂಂಡಾಗಳು ಅವರು? ಈ ಸುತ್ತಮುತ್ತಲೆಲ್ಲ ಬಹಳ ಹೆಸರುವಾಸಿಯಾದ ದೊಡ್ಡ ರೌಡಿ ವೀರು ಕರಡಿಯ ಕಡೆಯವರು. ಅವರು ಹೊಲಕ್ಕೆ ಬರುವುದನ್ನು ತಪ್ಪಿಸಲು ಆಗಲಿಲ್ಲ. ಅಂದರೆ ನೀನು ಅವರಿಗೆ ಹೆದರಿಕೊಂಡು ಅವರು ಹೊಲಕ್ಕೆ ಬರುವುದನ್ನು ತಡೆಯದೆ ಹೊಲ ಲೂಟಿ ಮಾಡಲು ಬಿಟ್ಟೆಯಾ? ಚೀಕು ಅಚ್ಚರಿಯಿಂದ ಕೇಳಿದ. ಮತ್ತೇನು ಮಾಡಲು ಸಾಧ್ಯ? ವೀರು ಒಳ್ಳೆ ಭಯೋತ್ಪಾದಕನಂತಿದ್ದಾನೆ. ಅವನ ಜೊತೆ ಜಗಳವಾಡಲು ಸಾಧ್ಯವಿಲ್ಲ ಎಂದ ಕುಂತಲ್ ಹೆದರಿಕೆಯಿಂದ. ಆದರೆ ಗೆಳೆಯ, ನಾವು ಈ ರೀತಿ ಕಷ್ಟಪಟ್ಟು ದುಡಿದಿರೋದನ್ನು ಯಾರೋ ಬಂದು ತಿಂದು ಹೋಗ್ತಾರೆ ಅಂದರೆ ಏನರ್ಥ? ಚೀಕು ಬೇಜಾರಿನಿಂದ ಸ್ವಲ್ಪ ಗಡುಸಾಗಿಯೇ ನುಡಿದ. ಅವನು ತನ್ನ ಮಾತನ್ನು ಮುಗಿಸಿದ್ದ. ಅಷ್ಟರಲ್ಲೇ ಮೂರು ನಾಲ್ಕು ಪ್ರಾಣಿಗಳು ನೇರವಾಗಿ ಹೊಲದೊಳಗೆ ನುಗ್ಗಿ ಅವರಲ್ಲೊಬ್ಬ ಚೀಕುವಿಗೆ ಹೇಳಿದ, ವೀರು ಮನೆಗೆ ನೆಂಟರು ಬಂದಿದ್ದಾರಂತೆ. ಅವನು ನಮಗೆ ನಿನ್ನ ಹೊಲದಿಂದ ಹಣ್ಣು ಮತ್ತು ತರಕಾರಿಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ದಾನೆ.
ಚೀಕುವಿನ ಅನುಮತಿ ಪಡೆಯದೆ ಬಂದವರು ಹಣ್ಣು ಮತ್ತು ತರಕಾರಿಗಳನ್ನು ಕೀಳತೊಡಗಿದರು. ನಿಲ್ಲಿಸಿ, ಯಾರೂ ಹಣ್ಣುಗಳನ್ನು ಮುಟ್ಟಕೂಡದು. ವರ್ಷ ಪೂರ್ತಿ ಕೆಲಸ ಮಾಡಿದ್ದು ಇಲ್ಲಿ ಸುಮ್ಮನೆ ಯಾರಿಗೂ ಕೊಡೋದಿಕ್ಕೆ ಅಲ್ಲಾಂತ ವೀರುಗೆ ಹೇಳಿ. ಹೋಗಿ ಅವನಿಗೆ ಬೇಕೇ ಬೇಕು ಅಂತ ಇದ್ದರೆ ದುಡ್ಡು ಕೊಟ್ಟು ಕೊಂಡುಕೊಳ್ಳೋದಿಕ್ಕೆ ಹೇಳಿ. ಚೀಕು ಕಡ್ಡಿ ಮುರಿದಂತೆ ಮಾತಾಡಿದ್ದಕ್ಕೆ ವೀರುವಿನ ಕಡೆಯವರು ತೆಪ್ಪಗೆ ಹೊರಟು ಹೋದರು. ಅಯ್ಯೋ, ನೀನು ಈ ರೀತಿ ಮಾತನಾಡಬಾರದಿತ್ತು, ಕುಂತಲ್ ಹೆದರುತ್ತಾ ನುಡಿದ. ನಿನಗೆ ಗೊತ್ತಿಲ್ಲ ವೀರು ಎಷ್ಟು ಅಪಾಯಕಾರಿ ಅಂತ. ಅಲ್ಲ, ಇವತ್ತು ಅವನು ಬರೀ ಹಣ್ಣು ಮತ್ತು ತರಕಾರಿಗಳನ್ನು ಕೇಳಿದ, ನಾಳೆ ನಮ್ಮ ಹೊಲಾನೇ ಕೊಡಿ ಅಂತ ಜೋರು ಮಾಡಿದರೆ ಆಗ ನಾವು ಹೊಲಾನೂ ಅವನಿಗೆ ಕೊಟ್ಟು ಹೋಗೋಣವಾ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ, ಅದಕ್ಕೆ ಕಳೆ ಚಿಕ್ಕದಾಗಿರುವಾಗಲೇ ಕಿತ್ತು ಹಾಕು ಎಂದು ದೊಡ್ಡವರು ಹೇಳುತ್ತಾರೆ. ನಾವು ಧೈರ್ಯದಿಂದ ಅವನನ್ನು ಎದುರಿಸಬೇಕು. ಇಲ್ಲ ಅಂದರೆ ಅವನು ನಮ್ಮನ್ನು ಹೆದರಿಸುತ್ತಲೇ ಇರುತ್ತಾನೆ, ನಾವು ಹೆದರುತ್ತಲೇ ಇರುತ್ತೇವೆ. ದೌರ್ಜನ್ಯಕ್ಕೆ ಅಂತ್ಯ ಎನ್ನುವುದು ಇರುವುದಿಲ್ಲ ಎಂದನು ಚೀಕು. ಮಾರನೇ ದಿನ ವೀರು ಬಹಳ ಗಮ್ಮತ್ತಿನಿಂದ ಹೊಲಕ್ಕೆ ಬಂದು ಕೋಪದಲ್ಲಿಯೇ ಚೀಕು ಯಾರೆಂದು ಕೇಳಿದ. ಓಹೋ, ಬರಬೇಕು ಬರಬೇಕು ವೀರುರಾಯರು, ಏನು ಇಷ್ಟು ದೂರ ಪಾದ ಬೆಳೆಸಿ ಬಿಟ್ಟಿದ್ದೀರಾ? ನೀವು ಬಂದಿದ್ದು ಬಹಳ ಸಂತೋಷವಾಯಿತು. ಕುಡಿಲಿಕ್ಕೆ ಏನು ತಗೋತೀರಾ ಎಂದು ಚೀಕು ಕೇಳಿದನು. ಚೀಕುವಿನ ನಮ್ರತೆಯನ್ನು ಕಂಡು ವೀರು ಅವನ ಮುಂದೆ ಕರಗಿ ನೀರಾಗಿ ಹೋದ. ಚೀಕು ಅವನನ್ನು ಆದರಪೂರ್ವಕವಾಗಿ ಕುಳಿತುಕೊಳ್ಳುವಂತೆ ಹೇಳಿ ಕುಡಿಯಲು ನಿಂಬು ಪಾನಕವನ್ನು ನೀಡಿದ. ಇದು ಅವನ ಯೋಜನೆಯ ಒಂದು ಭಾಗವಾಗಿತ್ತು. ಚೀಕು ಪಾನಕದೊಳಗೆ ಮತ್ತು ಬರುವಂತಹ 4-5 ಹನಿ ಔಷಧಿಯನ್ನು ಸೇರಿಸಿದ. ಕುಡಿಯುತ್ತಲೇ ವೀರು ಪ್ರಜ್ಞೆ ಕಳೆದುಕೊಂಡ.
ಚೀಕು ತನ್ನ ಕ್ಯಾಮೆರಾ ತಂದು ಕುಂತಲ್ಗೆ ತಾನು ಮತ್ತು ವೀರು ಒಟ್ಟಿಗೆ ಇರುವ ಫೋಟೋ ತೆಗೆಯೆಂದು ಹೇಳಿದ. ಒಂದು ಫೋಟೋದಲ್ಲಿ ವೀರು ಚೀಕುವಿನ ಕಾಲು ಒತ್ತುತ್ತಿರುವಂತೆ ಫೋಟೋ ತೆಗೆದ. ಮತ್ತೊಂದರಲ್ಲಿ ತಪ್ಪು ಮಾಡಿದವನಂತೆ ಕೈಯಿಂದ ಕಿವಿ ಹಿಡಿದುಕೊಂಡಿರುವಂತೆ, ಮಗದೊಂದು ಫೋಟೋದಲ್ಲಿ ಚೀಕು ವೀರುವಿನ ಕತ್ತನ್ನು ಹಿಡಿದಿರುವಂತೆ ಫೋಟೋ ತೆಗೆದ. ವೀರುಗೆ ಪ್ರಜ್ಞೆ ಬಂದಿತ್ತು. ಚೀಕು ಅವನಿಗೆ ಫೋಟೋಗಳನ್ನು ತೋರಿಸಿದ. ವೀರುಗೆ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಏನು ಇದೆಲ್ಲ ಎಂದು ಕೇಳಿದನು. ನಿನ್ನ ದಾದಾಗಿರಿಗೆ ಅಂತ್ಯ ಹಾಡೋದಿಕ್ಕೆ. ನಿನ್ನ ಕಡೆಯವರೇನಾದರೂ ಈ ಫೋಟೋಗಳನ್ನು ನೋಡಿದರೆ ನಿನ್ನ ಮರ್ಯಾದೆ ಹೇಗಿರುತ್ತೆ ಅಂತ ನೀನೇ ಕಲ್ಪಿಸಿ ನೋಡು. ನಿನಗಿರೋ ಹೀರೋ ಪಟ್ಟ ಬೇರೆ ಆಗುತ್ತೆ ಅಷ್ಟೆ. ಮತ್ತೇನು ವ್ಯತ್ಯಾಸ ಇಲ್ಲಿ? ಒಂದೇ ಒಂದು ಅಕ್ಷರ ಬದಲಾಗುತ್ತೆ. ಅವರೆಲ್ಲ ನಿನ್ನ ಮಾತು ಕೇಳೋದು ಬಿಟ್ಟು ನಾನು ಹೇಳಿದ ಹಾಗೆ ಕೇಳೋದಕ್ಕೆ ಶುರು ಮಾಡಿದರೆ ಹೇಗಿರುತ್ತೆ ಯೋಚಿಸು ಎಂದನು ಚೀಕು. ಈ ಮಾತನ್ನು ಕೇಳಿ ವೀರು ಬಿಳಿಚಿಕೊಂಡನು. ಸಾವರಿಸಿಕೊಂಡು, ಹಾಗಾದರೆ ಈಗ ನಾನೇನು ಮಾಡಬೇಕು ಅಂತ ಹೇಳು ವೀರು ಚೀಕುವನ್ನು ಪ್ರಶ್ನಿಸಿದನು. ನೀನು ನನ್ನ ಹೊಲಕ್ಕೆ ಮತ್ತೊಮ್ಮೆ ಕಾಲಿಡಬೇಡ ಅಷ್ಟೆ ಎಂದನು ಚೀಕು. ಅಂದಿನಿಂದ ವೀರು ಚೀಕುವಿನ ತಂಟೆಗೆ ಬರಲಿಲ್ಲ. ಹೀಗೆ ಚೀಕು ಮೊಲ ತನ್ನ ಬುದ್ಧಿವಂತಿಕೆಯಿಂದ ತನ್ನ ಸಮಸ್ಯೆಯನ್ನು ಪರಿಹರಿಸಿಕೊಂಡಿದ್ದ.